ಗದಗ ಜಿಲ್ಲೆ ರೋಣ ತಾಲೂಕು ಕೊತಬಾಳ ಶಾಲೆಯಲ್ಲಿ 7ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ಸ್ನೇಹ ಸಮ್ಮಿಲನ ನೆರವೇರಿಸಿದರು. ಸಮೂಹ ಸಂಪನ್ಮೂಲ ಕ್ಷೇತ್ರ ಕೊತಬಾಳ ಬಿಎಸ್ ಸಂಕಣ್ಣವರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಡಿಪಿಇಪಿ ಕೊತಬಾಳ ಇವರಿಂದ 2024 ಹಾಗೂ 25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ, 7ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಕೊತಬಾಳ ಅಂಕಲಗಿ ಮಠದ ಪರಮಪೂಜ್ಯ ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದು, ಮೊದಲಿಗೆ ಮಹಾಸರಸ್ವತಿ ಪೂಜಾ ಕಾರ್ಯಕ್ರಮ, 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಶ್ರೀಗಳಿಂದ ದೀಪದಾನ ಕಾರ್ಯಕ್ರಮ, ನಂತರದಲ್ಲಿ ಮಾದರಿಯ ಕಲಿಕೋಪಕರಣ, 2 ಕೊಠಡಿಗಳ ಉದ್ಘಾಟನೆ ಕಾರ್ಯಕ್ರಮ ಶ್ರೀಗಳಿಂದ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಗಂಗಾಧರ ಮಹಾಸ್ವಾಮಿಗಳು, ಅಡವಿಸಿದ್ದೇಶ್ವರ ಮಠ ಕೊತಬಾಳ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಶಂಕರಣ್ಣ ಸಂಕಣ್ಣವರ್ ಜನಪದ ಕಲಾವಿದರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯಲ್ಲಪ್ಪ ನಿಂಗಪ್ಪ ಮಾದರ್, ಮುಖ್ಯ ಅತಿಥಿಗಳಾಗಿ ಶಿವಪ್ಪ ಪಲ್ಲೇದ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅದೇ ರೀತಿ ಶಿವಾನಂದ ನೆಲ್ಲೂರ, ರುದ್ರಗೌಡ ಭರಮಗೌಡರ್, ಹನುಮಂತಪ್ಪ ಸಂದಿಮನಿ, ಶ್ರೀಮತಿ ಎಸ್ಆರ್ ಕಣ್ಣಿ, ಕೆಬಿ ಸಂತೋಜಿ, ಎಸ್ಕೆ ಚನ್ನಪ್ಪಗೌಡರ್ ಹಾಗೂ ಮುದ್ದು ವಿದ್ಯಾರ್ಥಿಗಳು ಹಾಗೂ ಶಾಲಾ ಸಿಬ್ಬಂದಿ ವರ್ಗ, ಊರಿನ ಗಣ್ಯರು, ಪಾಲಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ ರೋಣ, NKS TV Gadag.